ಕಳೆದ ವರ್ಷದ್ದು. ಈ ವರ್ಷ ನೋಡಿ ಇದು ಇದು ಬರ್ತಾ ಇದೆ, ಇದು ಇದು ಗೋಲ್ಡ್ ಗೋಲ್ಡ್ ಇದೆಲ್ಲ ನೋಡಿ, ಇದು ಈ ವರ್ಷ ಬರ್ತಾ ಇರೋದು.
ನೆಲ್ಲೇಣಿ ಗೋಲ್ಡ್
ಇದು ಇಲ್ಲಿ ನಾನು ಕೈ ಹಿಡ್ದಿದ್ದೇನಲ್ಲ, ಇದು ದೊಡ್ಡದು ಇಷ್ಟೆತ್ತರ ಆಗ್ತದೆ, ಅದು ಇಷ್ಟೆತ್ತರ ಆಗ್ತದೆ.
ಹ್ಮ್ ಇದನ್ನ ನೋಡ್ಕೊಳ್ಳಿಕ್ಕೆ ಎಷ್ಟು ಜನ ಬೇಕು ಸರ್ ಇದಕ್ಕೆ ನೋಡೋದಕ್ಕೆ? ಮಾನ್ಯ ವೀಕ್ಷಕರೇ, ಎಂ ಸಿ ರಂಗಸ್ವಾಮಿ ಅವರ ತೋಟ ಅಂದ್ಕೊಳ್ಳಿ, ಎಂ ಸಿ ರಂಗಸ್ವಾಮಿ ಅವರು ಅಂದ್ಕೊಳ್ಳೇನೆ ನಿಮ್ಗೆಲ್ಲರಿಗೂ ಗೊತ್ತು, ಈ ಬಾರಿಯ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು. ಅವರಿಗೆ ಕಳೆದ ಬಾರಿ ಕೃಷಿ ಪ್ರಶಸ್ತಿಯೂ ಬಂದಿತ್ತು, ಅದಾದ್ಮೇಲೆ ಕುಕ್ಕುಟದಲ್ಲೂ ಬಂದಿತ್ತಲ್ಲ ಸರ್ ತಮ್ಗೆ, ಕುಕ್ಕುಟದಲ್ಲೂ ಪ್ರಶಸ್ತಿ ಬಂದಿತ್ತು. ಸೊ ಅದಾದ್ಮೇಲೆ ಅವರಿಗೆ ಡಾಕ್ಟರೇಟು ಬರುತ್ತೆ. ಹೀಗಾಗಿ ಪ್ರಗತಿಪರ ಕೃಷಿಕರಿದ್ದಾರೆ ಅಂತ ಹೇಳಿದ್ರೆ ಮಿಶ್ರ ಬೆಳೆ ವಿಶೇಷ ಅಂತ ಹೇಳಿದ್ರೆ, ಯಾಕಂದ್ರೆ ಪ್ರಗತಿಪರರು ಅಂದ್ರೆ ಕೃಷಿಯಿಂದನೇ ಪ್ರಗತಿ ಆದ್ರು ಅಂತ ಹೇಳಿದ್ರೆ ಇವತ್ತು ಸಾವಿರಾರು ಕೋಟಿ ಏನ್ ಬೇಕೋ ಏನೋ ಆ ರೀತಿ ಗಂಧದ ಕಾಡನ್ನೇ ಬೆಳೆಸಿದಂತವ್ರು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ತುಂಬಾ ವಿಶೇಷ ಅಂದ್ರೆ ಯಾಲಕ್ಕಿಯನ್ನ ಅರವತ್ತು ಎಕರೆಯಲ್ಲಿ ಅದ್ಭುತವಾಗಿ ಕೃಷಿ ಮಾಡ್ತಾ ಇದ್ದಾರೆ. ಒಟ್ಟು ಹದಿನೈದು ಟನ್ ಸರಿಸುಮಾರು ಅರವತ್ತು ಎಕರೆಯಲ್ಲಿ ಏಲಕ್ಕಿಯನ್ನ ಬೆಳೀತಾರೆ ರಂಗಸ್ವಾಮಿ ಅವರು. ತುಂಬಾ ವಿಶೇಷ ಅಂತ ಹೇಳಿದ್ರೆ ಹದಿನೈದು ಟನ್ ಏನಿದೆ ಅದು ಸರಿಸುಮಾರು ನಾಲ್ಕು ಕೋಟಿ ರೂಪಾಯಿದ್ದು ಮೌಲ್ಯ ಆಗುತ್ತೆ. ಆದ್ರೆ ಅವ್ರು ಹೇಳ್ತಾರೆ ಅಂತ ಹೇಳಿದ್ರೆ ಮಿಶ್ರ ಬೆಳೆ ಏನ್ ಬೆಳಿತೇವೆ ನಾವು ಅಂತ ಹೇಳಿದ್ರೆ ತೋಟದಲ್ಲಿ ಬೇರೆ ಬೇರೆ ಅಂದ್ರೆ ತೆಂಗಿರ್ಬೋದು, ಜಾಜಿ ಇರ್ಬೋದು, ಹಾಗೆ ಅಡಿಕೆ ಇರ್ಬೋದು, ಅದ್ರ ಒಟ್ಟಿಗೆ ಏಲಕ್ಕಿಯನ್ನ ಬೆಳೆದಾಗ ತುಂಬಾ ಚೆನ್ನಾಗಿರುತ್ತೆ. ಅದು ಎಂಟು ತಿಂಗಳು, ವರ್ಷದ ಎಂಟು ತಿಂಗಳವರೆಗೂ ಫಸಲ್ ಕೊಡುತ್ತೆ.
ನಲ್ಯಾಣಿ ಗೋಲ್ಡ್.
ನೆಲ್ಯಾಣಿ ಗೋಲ್ಡ್ ಯಾಕೆ ತುಂಬಾ ಬೆಲೆ ಅಲ್ಲ ಸರ್ ಏಲಕ್ಕಿಗೆ?
ಹೌದು, ಈಗ ನಾವೆಲ್ಲ ಕೃಷಿ ಮಾಡೋದು ಇಂಟಿಗ್ರೇಟೆಡ್ ಫಾರ್ಮ್ ತರ, ಬರೀ ಕೃಷಿನೇ ಮಾಡೋದಿಲ್ಲ ನಾವು. ಇಂಟಿಗ್ರೇಟೆಡ್ ಫಾರ್ಮ್ ಅಂದ್ರೆ ಎಲ್ಲ ಮಿಶ್ರ ಬೇಸಾಯ. ಈಗ ನಾವು ಈ ಈ ಜಾಗದಲ್ಲಿ ತೆಂಗು, ಅಡಿಕೆ, ಏಲಕ್ಕಿ, ಜಾಯಿಕಾಯಿ, ಮೆಣಸು, ಪುನಃ ಅಲ್ಲಿ ಸನ್ಲೈಟ್ ಎಷ್ಟೆಷ್ಟು ಎಲ್ಲೆಲ್ಲಿ ಯಾವ್ಯಾವ ಕಡೆ ಏನೇನು ಹೇಗಿದೆಯೋ ನೋಡ್ಕೊಂಡು ನಾವು ಗಿಡನಲ್ಲಿ ನಾಟಿ ಮಾಡಿ ಇವತ್ತು ಚೆನ್ನಾಗಿ ಬರ್ತಾ ಇದೆ.
ಸರ್ ಈಗ ಇಲ್ಲಿ ಏಲಕ್ಕಿಗೆ ನೋಡಿ ಕೆಳಗಿದೆ ಅಲ್ಲ, ಇದು ಏನ್ ಸರ್ ಆಕ್ಚುಲಿ ಯಾವ ರೀತಿ ಇದ್ರ ಬೆಳೆ ಸರ್ ಇದ್ರದ್ದು ಏಲಕ್ಕಿದು ವಿಶೇಷ ಅಂದ್ರೆ ಸುಮಾರು ಜನರಿಗೆ ಏಲಕ್ಕಿ ಅಂದ್ಕೊಳ್ಳೆ ಗೊತ್ತಾಗೋದಿಲ್ಲ.
ಹ್ಮ್
ಏನಿದ್ರ ಮೇಲೆ ಒಂದು ಕವರ್ ಟೈಪ್ ಬಂದಿದೆ ಇದು,
<laughs> ಅದು ಕಾಯಿ ಹಾಗೇನೆ, ಅದು ಕವರ್ ಟೈಪ್ ಅಲ್ಲ, ಅದು ಕಾಯಿ ಒಣಗಿದ ಮೇಲೆ ನಾನು ತೋರಿಸ್ತೀನಿ ಅಲ್ಲಿ ಹಾರ್ವೆಸ್ಟ್ ಮಾಡಿ ನೋಡಿ.
ಇದು ಮುಂದೆ ಒಣಗಿದ ಮೇಲೆ
ಇದೇ ಎಳೆ ಈ ಗಿಡದಿಂದ ಬಂದಿರಕ್ಕಂಥ ಕಂದು, ಇದು ಪ್ಯಾನಿಕಲ್ಸ್ ಅಂತ ಹೂವು ಇದು.
ಹ್ಮ್
ದಿನ ಈಗ ನೋಡಿ, ನಿನ್ನೆ ಇಲ್ಲಿ ಹೂವು, ಇಲ್ಲಿ ನೋಡಿ ಈಗ ನಿನ್ನೆ ಹೂವಾಗಿದ್ದು ಈಗ ಇದು ಚಟ್ಟಾಗ್ತಾ ಇದೆ ಇಲ್ಲಿ. ಹಾಗೆ ಒಂದೊಂದಾಗಿ ಒಂದೊಂದಾಗಿ ಅದು ತಳಗಡೆಯಿಂದ ಈಗ ಹೂವಾಗಿ ಮೇಲೆ ಬರ್ತಾ ಇದೆ. ಬಂದಿದ್ದು ಇದು ಕಳೆದ ವರ್ಷದ್ದು, ಇದು ಕಳೆದ ವರ್ಷದ್ದು ಬಾಕಿ ನೋಡಿ. ಈಗ ಹಾರ್ವೆಸ್ಟ್ ಆಗೋಗಿದೆ. ಇಲ್ಲಿ ತೊಟ್ಟು ಕಾಣಿಸ್ತದಲ್ಲ, ಇಲ್ಲಿ ಕುಯ್ದಿದ್ದು ತೊಟ್ಟು ಕಾಣಿಸ್ತದೆ ನೋಡಿ. ಈಗ ಮೂರನೇ ಹಾರ್ವೆಸ್ಟ್ ಆಗಿ ಹೋಗಿದೆ. ಮೂರು ಹಾರ್ವೆಸ್ಟ್ ಆದಮೇಲೆ ಮತ್ತೆ ಈಗ ನಿನ್ನೆ ಹೂ ಬಂದಿದೆ, ಮೊನ್ನೆದು ಇದು ಕಾಯಿ ಚೊಟ್ಟು, ಹೀಗೆ ಇದೇ ಥರ ಎಲ್ಲ
ಸೊ ಇದು ಒಂದು ಏಲಕ್ಕಿ ಗಿಡ ಬೆಳಿಬೇಕಾದ್ರೆ ಎಷ್ಟು ಸರ್ ಏಲಕ್ಕಿ ಗಿಡ ಒಂದು ಬೆಳಿಬೇಕಾದ್ರೆ ಎಷ್ಟು ದಿವಸ ಆಗುತ್ತೆ?
ನೋಡಿ. ಇದು ಸಣ್ಣದು ಮರಿ, ಇದು ಮಿನಿಮಮ್ ಎರಡು ವರ್ಷ ಬೇಕು ಫಸಲು ಕೊಡೋಕ್ಕೆ.
ಬುಡದಲ್ಲಿ ಏಲಕ್ಕಿ ಬೀಜಗಳಿದಾವೆ. ತುಂಬಾ ವಿಶೇಷ ಅಂದ್ರೆ ಸರ್ ಒಂದು ಏಲಕ್ಕಿ ಗಿಡ ಅಂತ ಹೇಳಿದ್ರೆ ಈಗ ವಿಶೇಷ ಅಂದ್ರೆ ಏಲಕ್ಕಿ ಅಂದ್ರೆ ತುಂಬಾ ಬದ್ ಭಾರಿ ರೇಟ್ ಅದಕ್ಕೆ.
ಹ್ಞೂ
ಒಂದು ಗಿಡ ಬೆಳಿಬೇಕಾದ್ರೆ ಎಷ್ಟು ವರ್ಷ ಆಗುತ್ತೆ, ಒಂದು ಗಿಡದಲ್ಲಿ ಎಷ್ಟು ಫಸಲ್ ಬರುತ್ತೆ ಸರ್ ಅದು?
ಈಗ ನೋಡಿ, ಎರಡು ವರ್ಷ ಆದಮೇಲೆ ಅದು ಫಸಲು ಬರ್ತದೆ. ನೆಟ್ಟು ಆ ಕಂದನ್ನ ನೆಡೋದು ನಾವು ಬೀಜ ಹಾಕೋದಿಲ್ಲ ಇದಕ್ಕೆ. ಏಲಕ್ಕಿ ಕಂದು ಒಂದು ತಾಯಿ ದೊಡ್ಡದಿರ್ತದೆ, ಅದಕ್ಕೊಂದು ಸಣ್ಣದೊಂದು ಚಿಕ್ಕದೊಂದು ಮರಿ ಇರ್ತದೆ. ಅದನ್ನ ತಂದು ನಾವು ಗುಂಡಿ ತೆಗೆದು ಎರಡು ಅಡಿ ಎರಡು ಅಡಿ ವಿಸ್ತಾರವಾಗಿ ಅದಕ್ಕೆ ಸ್ವಲ್ಪ ಮೇಲೆ ಹೀಪ್ ಮಾಡಿಬಿಟ್ಟು ಅದನ್ನ ಆ ಬಲ್ಬ್ ಏನು ತಳಗಡೆ ಇರ್ತದೆ ಅದು ಮಾತ್ರ ಅದು ಮುಚ್ಚಿ ಒಂದು ಕಡ್ಡಿ ನೆಟ್ಟು ಸಪೋರ್ಟ್ ನೆಟ್ಟು ಅದನ್ನು ದಾರ ಕಟ್ಟಿ ಅದಕ್ಕೆ ಮೈಕ್ರೋ ಸ್ಪ್ರಿಂಕ್ಲರ್ನ ಅಳವಡಿಸಿದ್ರೆ, ಚೆನ್ನಾಗಿ ನಿರ್ವಹಣೆ ಮಾಡಿದರೆ, ನೀರು, ಅದಕ್ಕೆ ಗೊಬ್ಬರ, ಬೆಳಕು ಇದನ್ನೆಲ್ಲ ಸರಿಯಾಗಿ ಕೊಟ್ಟರೆ ಎರಡು ವರ್ಷದಲ್ಲಿ ಈ ನಲ್ಯಾಣಿ ಗೋಲ್ಡ್ ಈ ವೆರೈಟಿ ಏನಿದೆ ಈ ವೆರೈಟಿ ಫಸಲನ್ನು ಕೊಡ್ತದೆ. ಮೂರು ವರ್ಷದ ಮೇಲೆ ಅದು ಒಂದು ಬುಡದಲ್ಲಿ ನಾಲ್ಕು ಕೆ ಜಿ ಹಸಿ ಕಾಯನ್ನು ಕುಯ್ಬೋದು ಚೆನ್ನಾಗಿ ನಿರ್ವಹಣೆ ಮಾಡಿದರೆ. ನಾಲ್ಕು ಕೆ ಜಿನ ಐದು ಕೆ ಜಿ ಬೇಕು, ಒಂದು ಕೆ ಜಿ ಡ್ರೈ ಆಗೋದಿಲ್ಲ.
ಇದೇನ್ ಸರ್ ವಿಶೇಷ ಅದ್ರದ್ದು?
ನಲ್ಯಾಣಿ ಅನ್ನೋದು ಒಬ್ಬ ಅದು ಯಾವುದು ಆ ಗಿಡನ ಮ ಕೊಟ್ನಲ್ಲ ಅವನು, ಈ ಕಂಡಿಡ್ನಲ್ಲ ಈ ಗಿಡನ, ಕಣ್ ಸಂಶೋಧನೆ ಅಲ್ಲ ಇದು, ಯಾವುದೋ ಒಂದು ತೋಟದಲ್ಲಿ ಅವರು ಮೇಸ್ತ್ರಿ ಆಗಿದ್ರು.
ಸಂಶೋಧನೆ ಮಾಡಿದವನು.
ಒಂದು ನೂರಾರು ಎಕರೆ ತೋಟದಲ್ಲಿ ಆ ನಲ್ಯಾಣಿ ಅನ್ನೋದು ಒಬ್ಬೊಂದು ಮೇಸ್ತ್ರಿ ಹೆಸರದು. ಅವರೊಂದು ತೋಟದಲ್ಲಿ ಕೆಲಸ, ರೈತರು ಕೆಲಸ ಮಾಡ್ತಾ ಇದ್ರು. ಯಾವುದೋ ಒಂದು ಗಿಡ ಸ್ಪೆಷಲ್ ಆಗಿ ಕಾಣ್ತು ಒಂದು ನೂರು ಎಕರೆನಲ್ಲಿ. ಆ ಗಿಡನ ತಗೊಂಡೋಗಿ ಅವರೇ ಸ್ವಂತ ಅವ್ರ ಮನೆಯಲ್ಲಿ ಹಿಂದ್ಗಡೆ ಅದನ್ನ ಪ್ಲಾಂಟ್ ಮಾಡ್ಕೊಂಡು ಅದನ್ನ ಮಲ್ಟಿಪಲ್ ಮಾಡ್ತಾ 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 ಕೊನೆಗೆ ಎಲ್ಲ ಕಡೆಯಲ್ಲಿ ಇದೇ ಜಾಸ್ತಿ ಪ್ರಚಾರ ಆಯ್ತು. ಅದಕ್ಕೆ ಅವನ ಹೆಸರೇ ಇಟ್ಟು ನಮ್ಮ ಸಂಶೋಧನೆ ಮಾಡ್ತಾ ಇದೆ ಎಲ್ಲ ಕಡೆನೂ ಸಂಶೋಧನಾ ಕೇಂದ್ರಗಳಿದ್ದಾವೆ ಗೌರ್ಮೆಂಟ್ ಭಾರತ ಸರ್ಕಾರದವು. ಆದ್ರೆ ಕಂಡಿಡಿದ ಗಿಡ ಇಷ್ಟರ ಮಟ್ಟಿಗೆ ಫಸಲು ಕೊಡೋದಿಲ್ಲ,
ಅಂದ್ರೆ ಈಗ ಒಂದು ಗಿಡ ಅಂತ ಹೇಳಿದ ಕೂಡಲೇ ಎರಡು ವರ್ಷದಲ್ಲಿ ದೊಡ್ಡದಾಗುತ್ತೆ.
ದೊಡ್ಡದಾಗ್ತದೆ.
ಒಂದು ಗಿಡದ ಕೆಳಗೆ ಎಷ್ಟು ಫಸಲ್ ಬರುತ್ತಂತೀರಾ?
ಅದು ಡಿಪೆಂಡ್ಸು, ನಾವು ನಿರ್ವಹಣೆ ಮಾಡ್ದಂಗೆ ಒಂದು. ಎರಡನೇದು ಏನು ಅಂತಂದ್ರೆ ಎರಡು ವರ್ಷಕ್ಕೆ ಸ್ವಲ್ಪ ಬಿಡ್ತದೆ, ಮೂರು ವರ್ಷಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಬರ್ತದೆ, ನಾಲ್ಕು ವರ್ಷಕ್ಕೆ ಇನ್ನೂ ಜಾಸ್ತಿ ಬರ್ತದೆ. ಇದು ಏನಾಗ್ತದೆ, ನೀವು ಇದು ಒಂದು ಸಾರಿ ಫಸಲು ಬಿಟ್ಟರೆ, ಇದು ಇದೊಂದು ಗಿಡ ಅನ್ಕೊಳ್ಳಿ, ಇದು ಇದು ಒಂದು ಸಾರಿ ಫಸಲು ಬಿಟ್ಟು ಅದು ಪ ಇಲ್ಲಿ ಇದು ಆದಮೇಲೆ ಎರಡು ಪ್ಯಾನಿಕಲ್ಸು ಮೂರು ಪ್ಯಾನಿಕಲ್ಸ್ ಬರ್ತವೆ.
ಹ್ಮ್ ಹ್ಮ್ ಹ್ಮ್
ಏಲಕ್ಕಿ ನೋಡಿದ್ರಲ್ಲ, ಅದು ಬರ್ತದೆ. ಇದಾದ್ಮೇಲೆ ಇದು ಸತ್ತೋಗ್ತದೆ.
ಅಂದ್ರೆ ಮೂರೇ ಬಾರಿ ಬೆಳೆ ಬರೋದು ಇದರಲ್ಲಿ.
ಇಲ್ಲ, ನಾ ಹೇಳ್ತೀನಿ, ಇದು ಸತ್ತೋಗ್ತದೆ.
ಹ್ಮ್ ಹ್ಮ್
ಇದು ಇದಾದ್ಮೇಲೆ ಅಲ್ಲಿ ಸಣ್ಣದು ಈ ಮರಿಗಳು ಬರ್ತದೆ, ಬಂದು ನೆಕ್ಸ್ಟ್ ಬಂತು ನೋಡಿ ಇಲ್ಲಿ, ಇದು ಇದು ಮುಂದಿನ ವರ್ಷಕ್ಕೆ ಇದು ಕ್ರಾಪ್ ಕೊಡ್ತದೆ.
ಹ್ಮ್
ಇದು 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 ಸತ್ತೋಗ್ತದೆ.
ಓ, ಇದ್ರದ್ದು ಆಯಸ್ಸು ಮುಗೀತು, ಇದು ಹೊಸ ಆಯಸ್ಸು,
ಇದು ಮುಗೀತಲ್ಲಿಗೆ, ಇದು ಹೊಸ ಕಂದು. ಆ ಥರ ಇದು ಬರೋದು. ಈ ವರ್ಷ ಇದು ಕ್ರಾಪ್ ಕೊಟ್ಟ ಮೇಲೆ ಇದು ಸತ್ತೋಯ್ತು, ಮತ್ತೆ ಅದು ಬರ್ತದೆ. ಹಾಗೆ ದೊಡ್ಡದಾಗ್ತಾ ಹೋಗ್ತದೆ. ದೊಡ್ಡದು ಜಾಸ್ತಿ ವಿಸ್ತಾರ ಆದಮೇಲೆ ನಾವು ಏನು ಮಾಡ್ತೀವಿ, ಅದನ್ನು ತೆಗೆದು ಮತ್ತೆ ಅದನ್ನು ಬೇರೆ ಕಡೆಗೆ ನಾಟಿ ಮಾಡ್ತೀವಿ.
ಅದನ್ನೇ ನಾಟಿ ಮಾಡಿಬಿಡ್ತೀರಿ.
ಚೆನ್ನಾಗಿರೋ ಕಂದನ್ನ ಏನು ಮಾಡ್ತೀವಿ, ದೊಡ್ಡದಾಗ್ಬಿಡ್ತದೆ, ಇಷ್ಟು ಜಾಗ ಜಾಗ ಆಗ್ಬಿಡ್ತದೆ ಅದು ಬರ್ತಾ ಬರ್ತಾ.
ಹಾ,
ಆಗ ಅದನ್ನು ಪೂರ್ತಿ ಕಿತ್ಬಿಟ್ಟು ಮತ್ತೆ ಅಲ್ಲೇ ಗುಂಡಿ ತೆಗೆದು ಅದಕ್ಕೇನೆ ನಾಟಿ ಮಾಡ್ತೀವಿ ಚೆನ್ನಾಗಿ ಕ್ಲೋಸ್ ಆಗಿ. ಆಗ ಚೆನ್ನಾಗಿ ಬರ್ತದೆ.
ನೀವ್ ಹೇಳ್ತಾ ಇದ್ರ ಒಟ್ಟು ಏಲಕ್ಕಿ ಅರವತ್ತು ಎಕರೆ. ಒಟ್ಟು ಇದಕ್ಕೆ ಎಷ್ಟು ಜನ ಕೆಲ್ಸಗಾರರು ಬೇಕಾಗ್ತಾರೆ? ಯಾಕಂದ್ರೆ ಕೃಷಿ ಮಾಡುವ ಹೊತ್ತಿಗೆ ದೊಡ್ಡ ಚಿಂತೆ ಅಂದ್ರೆ ಕೆಲ್ಸಗಾರರದ್ದು, ಕಾರ್ಮಿಕರು ಬೇಕಾಗ್ತಾರ ಅಂತ ಹೇಳಿ. ಎಷ್ಟು ಕೆಲ್ಸಗಾರರು ಬೇಕಾಗ್ತಾರೆ ಸರ್
ಇದಕ್ಕೆ ಹಾರ್ವೆಸ್ಟ್ ಮಾಡುವಾಗ ಹೆಣ್ಣಾಳ್ಬೇಕು.
ಕೀಳುವ ಹೊತ್ತಿಗೆ?
ಏಲಕ್ಕಿನ ಕಾಯನ್ನು ತೆಗೆಯುವಾಗ, ಕಾಯಿನ ಅಂದರೆ ಒಂದೇ ಸಾರಿ ತೆಗೆಯೋದಿಲ್ಲ ಇದನ್ನು.
ಹಾ,
ಅದು ಕೆಳಗಡೆಯಿಂದ ನಾನು ತೋರಿಸಿದ್ನಲ್ಲ ಹಾಗೆ ತಳಗಡೆಯಿಂದ ಅದು ಬಲ್ತಿರೋದು ಬಲ್ ಬಲ್ತಿರೋ ಕಾಯಿನ ಬಲ್ತಿರೋ ಕಾಯನ್ನೇ ತಗೊಂಡು ಬರ್ತಾರೆ. ಆ ಟೈಮಲ್ಲಿ ಹೆಣ್ಣಾಳು ಬೇಕಾಗ್ತದೆ. ಇನ್ನು ಗಂಡಾಳಿಗೆ ಅಂತ ಏನು ಜಾಸ್ತಿ ಕೆಲಸ ಇಲ್ಲ, ಏನೋ ಸಿಸ್ಟಮ್ ಮಾಡಿ ಕೊಟ್ಬಿಟ್ರೆ ಇಡೀ ನೋಡಿ ಇದು ನಲ್ವತ್ತು ಎಕರೆ ತೋಟಕ್ಕೆ ಒಬ್ಬರೇ ನೀರನ್ನು ನಿರ್ವಹಣೆ ಮಾಡಿ ಅಷ್ಟೇ.
ಅಷ್ಟೇ. ಅಂದ್ರೆ ನೀರಿನ ನಿರ್ವಹಣೆ ಅಂದ್ರೆ ಈ ರೀತಿ ಸ್ಪ್ರಿಂಕಲ್ ಮಾಡಿಬಿಡ್ತೀರಾ?
ಮೈಕ್ರೋ ಸ್ಪ್ರಿಂಕ್ಲರ್ಸ್ ಮಾಡಿ ಗೇಟ್ ವಾಲ್ ಅಲ್ಲಲ್ಲಿ ಇರ್ತದೆ, ಆ ಗೇಟ್ ವಾಲ್ ಅವ್ರು ತಿರ್ಸ್ಕೊಳ್ತಾ ಇರ್ತಾರೆ. ಇಲ್ಲಿ ಹತ್ತಾರು ಬೋರ್ವೆಲ್ಗಳಿದ್ದಾವೆ, ಎಲ್ಲದಕ್ಕೂ ಇಂಟರ್ ಕನೆಕ್ಷನ್ ಇರ್ತದೆ. ಎಲ್ಲೆಲ್ಲಿಗೆ ನೀರು ಬೇಕು ಅಂತ ಹೇಳಿ ಅವನಿಗೆ ಗೊತ್ತಿರ್ತದೆ, ಅಲ್ಲಿ ನೀರನ್ನ ಹೊಡಿತಾ ಇರ್ತಾನೆ. ನಾವು ಅದನ್ನು ನೋಡ್ತಾ ಇರ್ತೀವಿ.
ಇದ್ರ ಕೆಳಗೆ ಜಾಸ್ತಿ ನೀರು ಕೊಡುವಾಗಿಲ್ಲ, ಕೊಡ್ಬೇಕು.
ಕೊಡಬೇಕು, ಜಾಸ್ತಿ ನೀರು ಕೊಡಬಾರ್ದು, ಒಂದು ಹದವಾಗಿ ನೀರು ಕೊಡಬೇಕು.
ಹಾ,
ಅತಿಯಾಗಿ ನೀರು ಕೊಟ್ಟರು ಏಲಕ್ಕಿಗೆ ನೀರು ನಿಲ್ಲಬಾರ್ದು, ಬುಡದಲ್ಲಿ ಬಂದು ಅದು ನೀರು ಅಲ್ಲಿ ನಿಲ್ಲಬಾರ್ದು. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಎರಡು ಪಟಕ್ಕೆ ಎರಡು ಪಟಕ್ಕೆ ಒಂದೊಂದು ಟ್ರೆಂಚನ್ನು ನಾವು ತೆಗ್ತಾ ಹೋಗಿ ನೀರು ಬಸ್ತು ಹೋಗಬೇಕು, ನೀರು ಮಾಯಿಶ್ಚರ್ ಮಾತ್ರ ಇರಬೇಕು ಬುಡದಲ್ಲಿ.
ಸೆಂಟ್ರಲ್ಲಿ
ಹಾಂ, ಸೆಂಟ್ರಲ್ಲಿ ಟ್ರೆಂಚು, ಕಾಲುವೆ ಕಾಲುವೆ ಕಾಲುವೆ.
ಚಿಕ್ಕದಾಗಿ ಕಾಲುವೆ ತರ, ಚಿಕ್ಕ ಕಾಲುವೆ.
ಹ್ಞೂ,
ಸರ್, ಇದಾದ್ಮೇಲೆ ಒಂದು ಗಿಡ ಎಷ್ಟು ವರ್ಷ ಇದು ಬಾಳತ್ತಂತೀರಾ?
ಇದಕ್ಕೆ ಏನಿಲ್ಲ, ಈ ಬಾಳೆ ಗೊತ್ತಲ್ಲ ನಿಮಗೆ, ಬಾಳೆ ಏನು ವರ್ಷ ಉಂಟು ಅದಕ್ಕೆ, ಅದರಲ್ಲಿ ಮರಿ ಬರ್ತದೆ, ಆ ಮರಿ ತೆಗೆದು ಇನ್ನೊಂದು ಕಡೆಗೆ ಪ್ಲಾಂಟಿ ಮಾಡ್ತಾರೆ, ಅದು ತಾಯಿ ಆದ್ಮೇಲೆ ಮತ್ತೆ ಇನ್ನೊಂದು. ಹಾಗೆ ಇದು ಕಂದಲ್ಲಿ ಬರುವಂಥದ್ದು, ಇದು ಕಂದಲ್ಲಿ ಅದು ಅದು ಕಿತ್ತು ಇನ್ನೊಂದು ಕಡೆ ನಾಟಿ ಮಾಡಿದರೆ ಅದು ಫ್ರೆಶ್ ಹೊಸ ಗಿಡ ಆಯ್ತು. ಒಂದು ಸಾರಿ ಅದು ಫಸಲು ಕೊಟ್ಟ ಮೇಲೆ ಇನ್ನೊಂದು ಮರಿ ಬರ್ತದೆ. ನಮ್ಗೇನೋ ಬೇಕು ಅಂತಂದ್ರೆ ಬೇರೆ ಕಡೆ ನಾಟಿ ಮಾಡಬೇಕು ಅಂದರೆ ಅದು ಅದ್ರ ಜೊತೆ ಇನ್ನೊಂದು ತಗೊಂಡು ಹೊರಗಡೆ ನಾಟಿ, ಅದು ಹೊಸ ಗಿಡ ಆಯಿತು.
ಒಟ್ಟು ಎಷ್ಟು ಕೆ ಜಿ ಕೊಡುತ್ತೆ ಸರ್ ಒಂದು ಗಿಡ?
ಒಂದು ಗಿಡ ಚೆನ್ನಾಗಿ ಮಾಡಿದರೆ ನಾನು ಹೇಳಿದ್ನಲ್ಲ, ನಾಲ್ಕು ಕೆ ಜಿವರೆಗೂ ಕುಯ್ಬೋದು.
ಕುಯ್ಬೋದು.
ಹಸಿರು ಕಾಯಿನ ಅದನ್ನು ನಾವು ಡ್ರೈ ಮಾಡಿದರೆ ಒಂದು ಕೆ ಜಿ ಏಲಕ್ಕಿ, ಒಂದು ಕೆ ಜಿಗೆ ಡ್ರೈ ಮಾಡಿದ ಮೇಲೆ
ನಾಲ್ಕು ಕೆ ಜಿ ಇದ್ದಿದ್ದು ಒಂದು ಕೆ ಜಿ ಆಗುತ್ತೆ. ಅದ್ರ ಬೆಲೆ ಎಷ್ಟು ಸರ್ ಒಂದು ಕೆ ಜಿ?
ಬೆಲೆ ಇವಾಗ ಎರಡೂವರೆ ಸಾವಿರ ಸರಾಸರಿ.
ಒಂದು ಕೆ ಜಿಗೆ. ಈಗ ಒಟ್ಟು ನೀವು ಅಂತ ಹೇಳಿದ್ರೆ ಇಲ್ಲಿ ಒಟ್ಟು ಕೆ ಜಿ ತೆಗೆದಿದ್ದೀರಾ ಅರವತ್ತು ಎಕರೆಯಲ್ಲಿ ಎಷ್ಟು?
ಅರವತ್ತು ಎಕರೆನಲ್ಲಿ ನಾವು ಹದಿನೈದು ಟನ್ನು ಹೋದ ಸರಿ ತೆಗೆದು ಅದು ಏನಾಗ್ತದೆ, ನಾವು ಈ ವರ್ಷ ನಾಟಿ ಮಾಡಿರ್ತೀವಿ, ಅದರಲ್ಲಿ ಹಾರ್ವೆಸ್ಟ್ ಹಾರ್ವೆಸ್ಟ್ ಮಾಡೋದಿಲ್ಲ ಇನ್ನೊಂದು. ಹಾಗೆ ಸರಾಸರಿ ಹದಿನೈದು ಟನ್ ಬರ್ತಾ ಇದೆ.
ಹದಿನೈದು ಟನ್ ಅಂದ್ರೆ ಎಷ್ಟು ಇದಾಯ್ತು ಸರ್ ದುಡ್ಡದಲ್ಲಿಗೆ ಮಾರ್ಕೆಟಲ್ಲಿ?
ಈಗ ಎರಡು ಸಾವಿರ ನಾವು ಹೋದ ಸರಿಯಲ್ಲ ಎರಡೂವರೆ ಸಾವಿರ ರೂಪಾಯಿ ಮಾರಿದ್ವಿ, ಈ ಸರಿನೂ ಅದೇ ರೇಟಲ್ಲಿ ಮಾರ್ತಾ ಇದ್ದೀವಿ. ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಐನೂರು, ಎರಡು ಸಾವಿರದ ಆರುನೂರು ಈ ಥರ ಇದೆ. ಮುಂದಕ್ಕೆ ಏನಾಗ್ತದೆ ಸೇಲ್ ಮಾಡಿ ಹದಿನೈದು ಎರಡಲಿ ಮೂವತ್ತು, ಮೂರುವರೆ ಕೋಟಿ ಆಗ್ತದೆ.
ಆಗ ಎಷ್ಟಾಗ್ಬೋದು ಹದಿನೈದು ಟನ್ನಿಗೆ? ಮೂರುವರೆ ಕೋಟಿ ಹದಿನೈದು ಟನ್ನಿಗೆ. ಆಗ ಈ ಮೂರುವರೆ ಕೋಟಿ ರೂಪಾಯಿದು ಬಂತು ಅಂದ್ಕೊಳ್ಳಿ, ಅಂದ್ರೆ ಖರ್ಚು ವೆಚ್ಚ ತೆಗೆದಾಗ ನೀವು
ಈಗ ನೋಡಿ, ನಾನು ಅದಕ್ಕೆ ಮಿಶ್ರ ಬೆಳೆ ಮಾಡೋದು. ನಾವು ಏನು ಏಲಕ್ಕಿಗೆ ಹಾಕ್ತೀವೋ ಅಡಿಕೆಗೂ ಅದೇ ಆಯಿತು, ಗೊಬ್ಬರ, ನೀರು, ನಿರ್ವಹಣೆ. ಅದೇ ಥರ ತೆಂಗಿಗೂ ಅದೇ ಆಯಿತು, ನೀರು, ಗೊಬ್ಬರ, ನಿರ್ವಹಣೆ. ಅದು ಜನಗಳು ಯಾರ್ಯಾರು ಬೇಕೋ ಜನಗಳು ಅದಕ್ಕೆ ಅದೆಲ್ಲ ಒಂದರಲ್ಲೇ ಆಯ್ತಲ್ಲ. ಹಾಗಾಗಿ ಅಡಿಕೆಲೂ ಬಂತು ಆದಾಯ ಬಂತು, ನಾವು ತೆಂಗಲ್ಲೂ ಬಂತು, ಜ ಇದರಲ್ಲೂ ಬಂತು, ಮೆಣಸು ಮೆಣಸಲ್ಲೂ ಬಂತು, ಕಾರ್ಡಮಮ್ಮಲ್ಲಿ ಬಂತು
ಸೊ ಮಿಶ್ರ ಬೆಳೆ ಹಾಕೋದ್ರಿಂದಾನೇ ಅದರಲ್ಲಿ ಲಾಭ ಇದೆ ಅಂತೀರ.
ಲಾಭ.
ಸೊ ಒಟ್ಟಾರೆಯಾಗಿ ಅಂತ ಹೇಳಿದ್ರೆ ಈಗ ಏಲಕ್ಕಿ ಅನ್ನೋದು ಪ್ರತಿ ವರ್ಷಕ್ಕೆ ಒಂದೇ ಸರಿ ಬರುವಂತ ಬೆಳೆ ಇದು.
ಹೌದು.
ಹಾ, ಅದು ಯಾವ ತಿಂಗಳಲ್ಲಿ? ಇದೇ ತಿಂಗಳಲ್ಲೇ ಬಿಡುತ್ತಾ ಸರ್ ಹೆಚ್ಚು ಕಡಿಮೆ?
ಇಲ್ಲ, ಜೂನ್ ಜುಲೈಯಿಂದ ಸ್ಟಾರ್ಟ್ ಆಗಿ June July August September October November December, ಇನ್ನು ಡಿಸೆಂಬರ್ ಅಲ್ವಾ, ಮತ್ತೆ ಇನ್ನು ಜನವರಿ ಫೆಬ್ರವರಿ, ಇದು ಇದ್ರದ್ದು ಅದು ಸ್ಪೆಷಾಲಿಟಿ. ನಾಲ್ಕು ತಿಂಗಳು ಬಿಟ್ಟರೆ ಇನ್ನು ಎಂಟು ತಿಂಗಳು ಕ್ರಾಪ್ ಕೊಡ್ತಾ ಇರ್ತದೆ.
ಕೊಡ್ತಾ ಇರುತ್ತೆ.
<laughs> ನಾಲ್ಕು ತಿಂಗಳು ಮಾತ್ರ ಕೊಡೋದಿಲ್ಲ.
ಈ ನಾಲ್ಕು ತಿಂಗಳು ಕೊಡೋದಿಲ್ಲ
ಅದೊಂದು ಇದ್ರಲ್ಲಿ ಗುಣ. ಈ ನಮ್ಮ ಈ ಸಕಲೇಶ್ಪುರ ಅದು ಒಂದ್ಸಾರಿ ನಾವು ಹಾರ್ವೆಸ್ಟ್ ಮಾಡಿಬಿಟ್ರೆ, ಹಣ್ಣನ್ನು ಕಿತ್ಬಿಟ್ರೆ ಮತ್ತಿನ್ನು ಕೊಡೋದಿಲ್ಲ ಅದು. ಇದು ಅದರಲ್ಲಿ ಒಂದು
ಅದು. ಆ ಮಣ್ಣಲ್ಲಿ ಅದೇ ಬೆಳೆಯುತ್ತೆ, ಈ ಮಣ್ಣಲ್ಲಿ ಇದು ಬೆಳೆಯುತ್ತೆ ಅಂದ್ರೆ.
ಹಾಗೇನಿಲ್ಲ, ಮಣ್ಣಲ್ಲ, ಈ ಗಿಡ ನಲ್ಯಾಣಿ ಗೋಲ್ಡ್ ಗಿಡ ನೆಟ್ಟವ್ರಿಗೆ ಈ ಥರ ಕೊಡ್ತದೆ, ಸಿಗ್ತದಲ್ಲ ಸಕಲೇಶ್ಪುರದಲ್ಲಿ.
ಹಾ,
ಅದು ಅದು ತಂದು ನೆಟ್ಟವ್ರಿಗೆ ಅದು ಅಷ್ಟೇನೆ ಬರೋದು.
ಒಂದೇ ಸರಿ ಕ್ರಾಪ್.
ಒಂದೇ ಸಾರಿ
ಇದು ಎಂಟು ತಿಂಗಳನ್ನು ತೆಗಿಬೋದು.
ಎಂಟು ತಿಂಗಳು ತರ್ಬೋದು. ಅದಕ್ಕೆ ಗೊಬ್ಬರ ಮತ್ತು ನೀರನ್ನು ಕೊಟ್ಟರೆ ಎಂಟು ತಿಂಗಳು ಅದು ಕ್ರಾಪ್ ಕೊಡ್ತಾ ಇರ್ತದೆ.
ಹಾ
ನೀವು ನೋಡಿದ್ರಲ್ಲ ಅಲ್ಲಿ ಅದು ದೊಡ್ಡದು ಇದೆ, ಚಿಕ್ಕದು ಈಗ ಬರ್ತಾ ಇದೆ, ಹೂ ಬರ್ತಾ ಇದೆ.
ಹಾ,
ಇದೆಲ್ಲ ಹಳೇದಿದು, ಕಳೆದ ವರ್ಷದ್ದು. ಈ ವರ್ಷ ನೋಡಿ ಇದು ಇದು ಬರ್ತಾ ಇದೆ, ಇದು ಈ ವರ್ಷದ್ದು, ಇದು ಈ ಕಡೆ ಬರ್ತಾ ಇದೆಯಲ್ಲ ಅದು.
ನೆಲ್ಲೇಣಿ ಗೋಲ್ಡ್
ಗೋಲ್ಡ್ ಗೋಲ್ಡ್ ಇದೆಲ್ಲ ನೋಡಿ, ಇದು ಈ ವರ್ಷ ಬರ್ತಾ ಇರೋದು. ಇದು ಇಲ್ಲಿ ಕಣ್ ನನ್ನ ಕೈ ಹಿಡ್ದಿದ್ದಾನಲ್ಲ, ಇದು ದೊಡ್ಡದು ಇಷ್ಟೆತ್ರ ಆಗ್ತದೆ, ಅದು ಇಷ್ಟೆತ್ರ ಆಗ್ತದೆ.
ಹ್ಮ್ ಇದು ಏಲಕ್ಕಿ.
ಹ್ಞೂ
ಇದು ನೀವೆಲ್ಲ ನೋಡ್ತೀರಾ ಮಾರುಕಟ್ಟೆಯಲ್ಲಿ ನೋಡಿದಾಗ ಅದು ತುಂಬಾ ಒಣಗಿರುತ್ತದೆ ಏಲಕ್ಕಿ. ಅದು ವಿಶೇಷ ಅಂತ ಹೇಳಿದ್ರೆ ಇದೇ ಏಲಕ್ಕಿನ ಇದ್ರಲ್ಲಿ ಹಾಕಿದ್ರೆ ಡ್ರೈ ಆಗುತ್ತೆ.
ಡ್ರೈ ಆಗ್ತದೆ. ಇದು ಡ್ರೈಯರ್, ಎಲೆಕ್ಟ್ರಿಕ್ ಡ್ರೈಯರ್. ಇದು
ವಿಶೇಷ ಅಂದ್ರೆ ಏಲಕ್ಕಿನ ಹೇಗೆ ಬೆಳೀತಾರಂತ ನಾವು ನೋಡಿದ್ವಿ. ನೆಲ್ಲಾಣಿ ಗೋಲ್ಡ್ ತುಂಬಾ ವಿಶೇಷ ಅಂದ್ರೆ ಏಲಕ್ಕಿ ಅಲ್ಲಿ ಬಂದ ನಂತರ ಯಾವ ರೀತಿ ಡ್ರೈ ಮಾಡ್ತಾರಂತ ಹೇಳಿ ಸರ್ ಹತ್ರನೇ ಕೇಳ್ಕೊಂಡು ಹೋಗುವ. ಯಾಕಂದ್ರೆ ಒಂದ್ ಕಡೆ ಮ್ಯಾನ್ಯುವಲ್ ಡ್ರೈಯರ್ ಇದೆ, ಇನ್ನೊಂದ್ ಕಡೆ ಎಲೆಕ್ಟ್ರಿಕ್ ಡ್ರೈಯರ್ ಇದೆ. ಏಲಕ್ಕಿಯನ್ನ ಯಾವ ರೀತಿ ಡ್ರೈ ಮಾಡ್ತಾರೆ, ಮಾರುಕಟ್ಟೆಗೆ ಕಳಿಸ್ತಾರೆ. ಯಾಕಂತ ಹೇಳಿದ್ರೆ ತುಂಬಾ ಒಂದು ವಿಶೇಷ ಅಂದ್ರೆ ನಾಲ್ಕು ಕೆಜಿ ಹಸಿ ಏಲಕ್ಕಿ ಬಂತಂದ್ರೆ ಅದು ಒಂದು ಕೆಜಿ ಅಷ್ಟೇ ಆಗುತ್ತೆ ಒಣಗಿದಂದ್ರೆ. ಡ್ರೈ ಮಾಡಿದ ನಂತರ ಇದೇ ಏಲಕ್ಕಿ ವಿಶೇಷ ಸರಿಸುಮಾರು ಕಿಲೋಗೆ ಎರಡೂವರೆ ಸಾವಿರ ರೂಪಾಯಿ ಅಂತೆ ಇವತ್ತಿನ ಬೆಲೆ. ಸೊ ಯಾವ ರೀತಿ ಡ್ರೈ ಮಾಡ್ತಾರಂತ ಅವ್ರ ಹತ್ರನೇ ಕೇಳ್ತಾ ಬನ್ನಿ. ಇದು ಇದರಲ್ಲಿ ತೊಳೆಯುವುದು
ತೊಳೆಯೋದು. ಇದು ನೀರು ಇಲ್ಲಿ ಆನ್ ಆನ್ ಆದ ತಕ್ಷಣ ಇದು ಇಲ್ಲಿ ಹಾಕಿದರೆ ಅಲ್ಲಿ ಹೋಗಿ ತೊಳೆದ್ಬಿಟ್ಟು ಆ ಕಡೆ ಬರ್ತದೆ.
ಅಂದ್ರೆ ಅದೆಲ್ಲ ಆದ ನಂತರ ಕೊನೆಗೆ ಇದು
ಇಲ್ಲ, ಇದು ಅದಾದ್ಮೇಲೆ ಇದು, ಇದಾದ್ಮೇಲೆ ಇದು ಡಿಫ್ಲವರಿಂಗ್.
ಇದು ಡಿಫ್ಲೋರಿಂಗ್. ಮುಂದ್ಗಡೆ ಒಂದು ತುದಿ ಇರುತ್ತೆ ಅದಕ್ಕೆ, ಇದನ್ನ ಅದು ಕಟ್ ಮಾಡ್ಲಿಕ್ಕೆ
ತುದಿ ಇದೆ ಇದೆ ತೆಗಿ ಕಟ್ ಮಾಡ್ತದೆ. ಅದು ಕಟ್ ಮಾಡ್ತದೆ ಅಂದರೆ ಟೆಂಪ್ರೇಚರ್ ನಲ್ವತ್ತರಲ್ಲಿ ಇರುವ ಅರವತ್ತರಲ್ಲಿ ಇರುವಾಗ ಅದು ಕಟ್ ಮಾಡ್ತದೆ. ಅದು ಈ ಕಾಯಿಗೆ ಏಟಾಗಬಾರ್ದಲ್ಲ, ಅದು ಕಟ್ ಮಾಡುವಾಗ ಹೀಗೆ ರೊಟೇಟ್ ಆಗ್ತಾ ಇರ್ತದೆ.
ಎಷ್ಟು ಟೈಮ್ ಆಗುತ್ತೆ?
ಟ್ವೆಂಟಿ ಫೋರ್ ಅವರ್ಸ್
ಇಪ್ಪತ್ನಾಲ್ಕು ತಾಸು ಇದರಲ್ಲಿ ಇಡಬೇಕು.
ಇರಬೇಕು.
ಈಗ ಅಂದ್ರೆ ಇನ್ನೂ ಈಗ ಇಟ್ಟಿದ್ದೀರಿ ಅಷ್ಟೇನೆ.
ಈಗ ಇಟ್ಟು ಈಗ ಶುರು ಮಾಡ್ತಾರೆ ಸಿಕ್ಸ್ ತರ್ಟಿಗೆ ಲಾಕ್ ಮಾಡಿ ಇಲ್ಲಿ ಅದರದ್ದು ಸ್ಟಾರ್ಟ್ ಮಾಡಿ ಇಲ್ಲಿ ಅವನು ಮಾನಿಟ್ರಿಂಗ್ ಮಾಡ್ತಾನೆ.
ಇದನ್ನ ಡೋರ್ ಲಾಕ್ ಮಾಡಿ ಹಾ
ಇಲ್ಲಿಗೆ ಇದನ್ನು ಟೆಂಪ್ರೇಚರ್ನ ಇಲ್ಲಿ ಮಾಡಿ ಮಾತಾ ಇದು ಮಾಡ್ತಾನೆ. ಫಸ್ಟ್ ಇನಿಷಿಯಲ್ ಸ್ಟೇಜು ನಲವತ್ತೈದು, ಐವತ್ತು, ಐವತ್ತೈದು, ಅರುವತ್ತು ಅಷ್ಟಕ್ಕೆ ನಾಳೆ ಸಾಯಂಕಾಲದವರೆಗೂ ಅದೇ ಥರ ರನ್ ಆಗ್ತಾ ಇರ್ತದೆ.
ಸೇಮ್ ಚಿಕ್ಕದಾಗಿ ಒಣಗಿದ ತರ ಆಗುತ್ತೆ ಅದು.
ಹಾಂ ಹೌದು.
ಹಾ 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 ಆಗ ಮಾರುಕಟ್ಟೆ ಹಾ
ಇಲ್ಲಿಂದ ಫ್ಯಾನ್ ಬ್ಲೋವರು ಇಲ್ಲಿಂದ ಹೋಗಿದ್ದು ಆ ಹೀಟಲ್ಲಿ ಅದು ಹೋಗಿ ಏರು ಪಾಸಾಗಿ ಹೀಟ್ ಏರು ಕೊನೆಗೆ ಅಡ್ಜಸ್ಟ್ ಅಲ್ಲಿ ಐನೂರು ಕೆ ಜಿ ಇದಕ್ಕೆ.
ಐದುನೂರು ಕೆ ಜಿ. ಹಾ
ಐನೂರು ಕೆ ಜಿ ಹಾಕಿದರೆ ನೂರ ಆರು ಕೆ ಜಿ, ನೂರ ಹತ್ತು ಕೆ ಜಿ ಈ ಥರ ಬರ್ತದೆ ಡ್ರೈ.
ಹಾಗೆ ಒಟ್ಟು ಎಷ್ಟು ಟನ್ ಹಾಕ್ತೀರಾ ಈ ಒಂದು ಏಲಕ್ಕಿ ಸೀಸನ್ ಅಲ್ಲಿ?
ಅದನ್ನ ಹೇಳಿದ್ನಲ್ಲ, ಫಿಫ್ಟೀನ್ ಟನ್ಸ್.
ಹದಿನೈದು ಟನ್. ಅದ್ರ ಕೊನೆಗೆ ಉಳಿ
ಸ ಹೆಚ್ಚಾದರೆ ಅದು ಅದರಲ್ಲೂ ಜಾಗ ಇದೆ. ಸಾಲದೇ ಇದ್ದರೆ ಒಂದೊಂದು ದಿನ ಜ ಎಕ್ಸಸ್ ಆದರೆ ಅದಕ್ಕೆ ಹಾಕ್ತೀವಿ.
ಸೊ ಒಟ್ಟಾರೆ ಅಂದ್ರೆ ಒಂದು ಸರಿ ಕೊನೆಗದಾಗಿ ಅದು ಚಿಕ್ಕದಾಗಿ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ ಹೋಗ್ತದೆ. ಒನ್ ಇಷ್ಟು ಫೋರ್, ಒನ್ ಇಷ್ಟು ಫೈವ್ ಕೆಲವು.
ಅಂದ್ರೆ ಬೇರೆಯವರು ಬೆಳೆಯೋರು ಹೇಗೆ ಅದು ಈ ತರ ಎಲ್ಲ ಮಷೀನ್ ಇಟ್ಕೊಂಡಿರೋದಿಲ್ಲ.
ಅದು ಈ ಕಾಯಿಗೆ ಏಟಾಗಬಾರ್ದಲ್ಲ, ಅದು ಕಟ್ ಮಾಡುವಾಗ ಹೀಗೆ ರೊಟೇಟ್ ಆಗ್ತಾ ಇರ್ತದೆ.